ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಫ್ರೆಂಡ್ಸ್, ಇವಾಗಂತೂ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಯಿತು, ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ. ಬೆಳಗ್ಗೆ ತಪ್ಪಿದರೆ ಮಧ್ಯಾಹ್ನ, ಮಧ್ಯಾಹ್ನ ತಪ್ಪಿದರೆ ರಾತ್ರಿ. ಈ ಮಳೆ ಬರೋ ಟೈಮಲ್ಲಿ ಮಕ್ಕಳಂತೂ ಏನಾದರೂ ಕೇಳ್ತಾನೆ ಇರ್ತಾರೆ. ಎಸ್ಪೆಷಲಿ ಎಣ್ಣೆಯಲ್ಲಿ ಕರೆದಿರೋ ತಿಂಡಿಗಳನ್ನು ಕೇಳ್ತಾರೆ. ಸಪೋಸ್ ನಾವು ಮಾಡಿ ಕೊಟ್ಟಿಲ್ಲ ಅಂದರೆ ಅಮ್ಮ ನಾವು ಹೊರಗಡೆ ಹೋಗಿ ತಂದು ತಿಂತೀವಿ ಅಂತ ಹೇಳ್ತಾರೆ. ಹೊರಗಡೆ ತಿನ್ನೋದು ಅಷ್ಟು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಅದಕ್ಕೆ ಮನೇಲಿ ಏನಾದರೂ ಮಾಡಬೇಕಂತೇಳಿ ಇವತ್ತು ನಾನು ಅಲಸಂದಿ ವಡೆ ಮಾಡಿದ್ದೀನಿ. ನೀವು ಬನ್ನಿ ಫ್ರೆಂಡ್ಸ್, ಇವತ್ತು ಅಲಸಂದಿ ವಡೆ ತಿನ್ನೋಣ. ಇದು ಸಿಂಪಲ್ ಆಗಿದೆ, ಹೇಗೆ ಮಾಡೋದಂತೇಳಿ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ವಡೆ ಮಾಡಲು ನಾನು ಅಲಸಂದಿ ಬೇಳೆನ ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದು ಒಂದು ಐದರಿಂದ ಆರು ಗಂಟೆ ಕಾಲ ನೆನೆಸಿಟ್ಟಿದ್ದೆ. ನೋಡಿ, ಇದು ಅಲಸಂದಿ ಕಾಳು.
ಈ ಕಾಳನ್ನೇ ಬೇಳೆಯಾಗಿ ಮಾಡ್ತಾರೆ. ಈ ಬೇಳೆ ನಮ್ಮೂರಲ್ಲಿ ಸಿಗುತ್ತೆ, ನಾನು ಅಲ್ಲಿಂದ ತಗೊಂಡು ಬಂದಿದ್ದೆ. ನೋಡಿ, ಈಗ ನೆನೆಸಿರುವ ಅಲಸಂದಿ ಬೇಳೆನ ನಾನು ಮಿಕ್ಸಿ ಜಾರಲ್ಲಿ ಹಾಕ್ತೀನಿ.
ನೋಡಿ, ನೆಕ್ಸ್ಟ್ ಈಗ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಶುಂಠಿ, ಐದರಿಂದ ಆರು ಶುಂಠಿ ಪೀಸಸ್ ಹಾಕಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಇದನ್ನು ರುಬ್ಕೊಂಡು ಬರಬೇಕು. ತರಿ ತರಿಯಾಗಿ ರುಬ್ಬಬೇಕು, ಪೂರ್ತಿ ನುಣ್ಣಗೆ ಬೇಡ. ನೋಡಿ, ಇದು ರುಬ್ಕೊಂಡು ಬಂದಿದ್ದಾಯಿತು. ಇವಾಗ ಇದನ್ನು ಈ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಹಾಕಿದ ಮೇಲೆ ಸ್ಪೂನಿಂದ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ನಾನು ಅಜ್ವಾಯಿನ ಹಾಕ್ತಾಯಿದ್ದೀನಿ, ಹಾಗೆ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದ ಮೇಲೆ ಸ್ಪೂನಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಇಕೋ ಬೇಕ್ ಪೇಪರ್ ತೊಗೊಂಡಿದ್ದೀನಿ. ಇದ್ರ ಮೇಲೆ ನಾನು ಹಿಟ್ಟನ್ನು ಹಾಕಿ ವಡೆ ಮಾಡ್ತೀನಿ. ಈ ಇಕೋ ಬೇಕ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಸವರಿದ ಮೇಲೆ ಹಿಟ್ಟನ್ನು ಇದ್ರ ಮೇಲೆ ಇಟ್ಟು ನಾವು ವಡೆ ಶೇಪಲ್ಲಿ ಮಾಡಿ ಎಣ್ಣೆಯಲ್ಲಿ ಬಿಡಬೇಕು.
ಫ್ರೆಂಡ್ಸ್, ಈ ಹಿಟ್ಟಲ್ಲಿ ನಾನು ಸ್ವಲ್ಪ ಸೋಡಾ ಪುಡಿ ಹಾಕಿದ್ದೀನಿ. ಆ ವಿಡಿಯೋ ಡಿಲೀಟ್ ಆಗಿದೆ. ವಿಡಿಯೋ ಮಾಡಿದ್ದೆ ಬಟ್ ಡಿಲೀಟ್ ಆಗಿದೆ. ಆಮೇಲೆ ನೋಡಿದೆ ಅದು ವಿಡಿಯೋನೇ ಇಲ್ಲ. ಇದಕ್ಕೆ ನಾವು ಸ್ವಲ್ಪ ಸೋಡಾ ಪುಡಿನೂ ಹಾಕಬೇಕು. ನೋಡಿ, ಈಗ ನಾನು ಎಣ್ಣೆ ಕಾಯಲಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾಯಬೇಕು ಈ ವಡೆಗೆ. ಈಗ ವಡೆನ ಇದರಲ್ಲಿ ಹಾಕಿದ್ದೀನಿ. ಇದು ಎರಡು ಕಡೆ ವಡೆನ ಮೇಲೆ ಕೆಳಗೆ ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಡೀಪ್ ಫ್ರೈ ಆಗಬೇಕಿದು, ಸ್ವಲ್ಪ ಟೈಮ್ನು ತಗೊಳುತ್ತೆ. ಫ್ರೆಂಡ್ಸ್, ನಾನು ರೆಸಿಪಿ ವೀಡಿಯೋ ಮಾಡಬೇಕಾದ್ರೆ ಏನಾದರೂ ಒಂದು ಮಿಸ್ಟೇಕ್ ಮಾಡೇ ಮಾಡಿರ್ತೀನಿ. ಆ ಒಂದು ಮಿಸ್ಟೇಕಿಂದ ಒಂದೊಂದು ಸರಿ ನಾನು ವೀಡಿಯೋನೇ ರೆಸಿಪಿ ವೀಡಿಯೋನ ಹಾಕೋಕ್ಕೆ ಹೋಗಲ್ಲ. ಮತ್ತು ನೆಕ್ಸ್ಟ್ ಡೇ ಅಥವಾ ಯಾವಾಗಾದರೂ ನಾನು ಮತ್ತೆ ಅದೇ ರೆಸಿಪಿನ ಮತ್ತೆ ಪುನಃ ನಾನು ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ತಾಯಿರ್ತೀನಿ. ನೀವು ಯಾವ ರೀತಿ ವೀಡಿಯೋ ಮಾಡ್ತೀರಾ ಅಥವಾ ಯಾವ ರೀತಿ ಎಡಿಟ್ ಮಾಡ್ತೀರಾ ಅಂತೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ನೋಡಿ, ಫೈನಲಿ ಅಲಸಂದೆ ವಡೆ ರೆಡಿ ಆಯಿತು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ.
ಈ ವಡೆನ ನೀವು ಚಟ್ನಿ ಅಥವಾ ಸಾಸ್ ಜೊತೆ ತಿನ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ನಿಮಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.